ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂತಿರುವ ಮಾಹಿತಿ ಯಾವುದಪ್ಪ ಅಂದರೆ, ನೀವು ಆಲ್ರೆಡಿ ನೋಡಿರ್ತೀರ ತಂಬ್ಲೈನಲ್ಲಿ ಮತ್ತು ನಮ್ಮ ಹೆಡ್ಲೈನಲ್ಲಿ ನೋಡಿರ್ತೀರ, ಮ್ಯೂಚುವಲ್ ಫಂಡಿನ ಟೈಪ್ಸ್ ಎಷ್ಟು ಟೈಪ್ಸ್ ಇದಾವೆ ಮ್ಯೂಚುವಲ್ ಫಂಡು, ಆ ಟೈಪ್ಸ್ಗಳಲ್ಲಿ ಮತ್ತೆ ಸಬ್ ಟೈಪ್ಸ್ ಎಷ್ಟಿದಾವೆ ಅನ್ನೋದನ್ನು ಕಂಪ್ಲೀಟ್ ಆದ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾವ್ಯಾವ ಮ್ಯೂಚುವಲ್ ಫಂಡ್ ಟೈಪ್ಸ್ ಇದಾವೆ, ಎಷ್ಟು ಟೈಪ್ಸ್ ಇದಾವೆ ಅನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ, ನಾವು ಈಗ ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಗಳು ಎಷ್ಟಿದಾವೆ, ಸೊ ಹಾಗೆ ಸಬ್ ಟೈಪ್ ಆಫ್ ಮ್ಯೂಚುವಲ್ ಫಂಡ್ಗಳು ಎಷ್ಟಿದಾವೆ ಅನ್ನೋ ಡೀಟೇಲ್ಸ್ ಫುಲ್ ಆದ ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇಲ್ಲಿ ನಾನು ನಿಮಗೆ ನಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಫಂಡ್ ಕ್ಯಾಟಗರಿ ಅಂತ ಇದೆ. ಸೊ ಇಲ್ಲಿ ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ ನಮ್ಮ ಮ್ಯೂಚುವಲ್ ಫಂಡಲ್ಲಿ ಇರ್ತಕ್ಕಂಥ ಟೈಪ್ಸ್ ಯಾವುದಪ್ಪ ಅಂದರೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು ಬರುತ್ತೆ. ಅದಾದ ನಂತರ ನೋಡ್ಬೋದು ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ ಬರುತ್ತೆ. ಅದಾದ ನಂತರ ಟ್ಯಾಕ್ಸ್ ಸೇವರ್ ಮ್ಯೂಚುವಲ್ ಫಂಡ್ಸ್ ಬರುತ್ತೆ. ಅದಾದ ನಂತರ ಡೆಟ್ ಮ್ಯೂಚುವಲ್ ಫಂಡ್ ಬರುತ್ತೆ. ಹಾಗೆ ಅದಾದ ನಂತರ ಕಮಾಡಿಟೀಸ್ ಮ್ಯೂಚುವಲ್ ಫಂಡ್ಸ್ಗಳು ಬರುತ್ತೆ. ಸೊ ಇವು ಐದು ಏನಿದೆ, ಇವು ಮೇನ್ ಇಂಪಾರ್ಟೆಂಟ್ ಆದ ಮ್ಯೂಚುವಲ್ ಫಂಡ್ಸ್ನ ಟೈಪ್ಸ್. ಸೊ ಇದರಲ್ಲಿ ನಮಗೆ ಸಬ್ ಟೈಪ್ಗಳು ಕೂಡ ಬರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ಯಾವ್ಯಾವ ಟೈಪ್ಸ್ಗಳಿದ್ದಾವೆ, ಎಷ್ಟು ಥರ ಮ್ಯೂಚುವಲ್ ಫಂಡ್ ಇದ್ದಾವೆ ಅನ್ನೋದನ್ನು ಮಾತ್ರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಯಾವುದಾದ್ರೂ ಒಂದು ಫಂಡಿನ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ವಿಡಿಯೋ ಬೇಕು ಅಂದರೆ ನನಗೆ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸಿದರೆ, ಸೊ ನಿಮಗೆ ಆ ಫಂಡಿನ ಕಂಪ್ಲೀಟ್ ಡೀಟೇಲ್ಸ್ ಆದ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಾಡಿ ತಿಳಿಸ್ತೇನೆ, ನೀವು ಕಮೆಂಟ್ ಮಾಡಿದರೆ ಮಾತ್ರ. ಸೊ ಓಕೆನಾ? ಹಾಗೆ ಈಗ ನೋಡೋಣ ಬನ್ನಿ, ಈಗ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಇರ್ತಕ್ಕಂಥ ಟೈಪ್ಸ್ಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ, ಸೊ ನಾವು ಈಕ್ವಿಟಿ ಅನ್ನೋದನ್ನು ಈಗ ನಾವು ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನೋಡ್ತಾ ಇದ್ದೀವಿ. ಸೊ ನೋಡ್ಬೋದು, ಇಲ್ಲಿ ಕೆಳಗಡೆ ಸಬ್ ಕ್ಯಾಟಗರೀಸ್ ಅಂತ ಇದೆ. ಸೊ ಈಗ ಈಕ್ವಿಟಿ ಫಂಡ್ಗಳಲ್ಲೇ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಸಬ್ ಕ್ಯಾಟಗರಿಗಳು ಯಾವ್ಯಾವ ಮ್ಯೂಚುವಲ್ ಫಂಡ್ಗಳು ಬರುತ್ತೆ ಅನ್ನೋದನ್ನು ನೋಡೋಣ. ನೋಡ್ಬೋದು, ಇಲ್ಲಿ ಸಬ್ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಸಬ್ ಕ್ಯಾಟಗರಿ ಯಾವ್ಯಾವ ಬರುತ್ತೆ ಅಂತಂದ್ರೆ ಬ್ಯಾಂಕಿಂಗ್ ಮ್ಯೂಚುವಲ್ ಫಂಡ್ ಅಂತ ಬರುತ್ತೆ, ಹಾಗೆ consumptions and demand mutual funds ಅಂತ ಬರುತ್ತೆ, ಹಾಗೆ ನೋಡ್ಬೋದು ಡಿವಿಡೆಂಟ್ ಯೀಲ್ಡ್ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ನೋಡ್ಬೋದು ಎನರ್ಜಿ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಇನ್ಫ್ರಾಸ್ಟ್ರಕ್ಚರ್ಸ್ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಇಂಟರ್ನ್ಯಾಷನಲ್ ಮ್ಯೂಚುವಲ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಇಲ್ಲೇ ನೋಡ್ಬೋದು large and mid cap mutual funds ಅಂತ ಬರುತ್ತೆ, ಹಾಗೆ ಲಾರ್ಜ್ ಕ್ಯಾಪ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ MNC funds ಅಂತ ಬರುತ್ತೆ, ಹಾಗೆ ಮಿಡ್ ಕ್ಯಾಪ್ ಫಂಡ್ ಅಂತ ಬರುತ್ತೆ, ಹಾಗೆ ಮಲ್ಟಿ ಕ್ಯಾಪ್ ಫಂಡ್ ಅಂತ ಬರುತ್ತೆ, ಹಾಗೆ PSU funds ಅಂತ ಬರುತ್ತೆ, ಹಾಗೆ ಫಾರ್ಮಾ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಸ್ಮಾಲ್ ಕ್ಯಾಪ್ ಫಂಡ್ಸ್ ಬರುತ್ತೆ, ಹಾಗೆ ಟೆಕ್ನಾಲಜೀಸ್ ಫಂಡ್ಸ್ ಬರುತ್ತೆ, ಹಾಗೆ ಥಿಮ್ಯಾಟಿಕ್ ESG funds ಅಂತ ಬರುತ್ತೆ, ಹಾಗೆ ಥೀಮ್ಡ್ ಫಂಡ್ಸ್ ಅಂತ ಬರುತ್ತೆ. ಸೊ ಈಕ್ವಿಟಿ ಫಂಡ್ಸ್ ಅಲ್ಲಿ ಇಷ್ಟು ಕೆಟಗರಿ ಮ್ಯೂಚುವಲ್ ಫಂಡ್ಸ್ಗಳನ್ನು ನೋಡ್ಬೋದು. ಹಾಗೆ ನೋಡ್ಬೋದು ಕೆಳಗಡೆ ಇನ್ನೊಂದು ವ್ಯಾಲ್ಯೂ ಓರಿಯೆಂಟೆಡ್ ಅಂತ ಮ್ಯೂಚುವಲ್ ಫಂಡ್ಸ್ ಬರುತ್ತೆ. ಸೊ ಈಕ್ವಿಟಿ ಫಂಡ್ಸ್ ಅಲ್ಲಿ ಈ ಸಬ್ ಫಂಡ್ಸ್ಗಳು ಇಷ್ಟೊಂದು ರೀತಿಯ ಫಂಡ್ಸ್ಗಳಿದ್ದಾವೆ. ಸೊ ನಿಮಗೆ ಇವೆಲ್ಲ ಫಂಡ್ಗಳು ನಮಗೆ ಇವೆಲ್ಲ ಯಾವ್ಯಾವು ಯಾವ ಥರ ವರ್ಕ್ ಆಗುತ್ತೆ ಇದ್ರ ಬಗ್ಗೆ ಏನು ಡೀಟೇಲ್ಸ್ ಗೊತ್ತಿಲ್ಲ ಅಂದರೆ, ಸೊ ನಿಮಗೆ ಯಾವುದು ನಿಮಗೆ ಇಂಟ್ರೆಸ್ಟ್ ಇದೆಯೋ ಸೊ ಆ ಫಂಡನ್ನು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಿದರೆ ಆ ಫಂಡಿನ ಬಗ್ಗೆ ಕಂಪ್ಲೀಟ್ ಆದ ವಿಡಿಯೋನ ನಾವು ತಿಳಿಸ್ಕೊಡ್ತೇವೆ. ಸೊ ಇದು ಈಕ್ವಿಟಿ ಫಂಡಲ್ಲಿ ಬರ್ತಕ್ಕಂಥ ಇಷ್ಟು ಟೈಪ್ಸ್ ಆದ ಮ್ಯೂಚುವಲ್ ಫಂಡ್ಸ್ಗಳು. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಕಡೆ ಬರೆದಿಟ್ಕೊಳ್ಳಿ, ಓಕೆನಾ? ಸೊ ಅದಾದ ನಂತರ ಇವು ಈಕ್ವಿಟಿಯಲ್ಲಿ ಬರ್ತಕ್ಕಂಥ ಫಂಡ್ಸ್ಗಳಾದವು. ನೆಕ್ಸ್ಟ್ ಈಗ ನಾವು ಹೈಬ್ರಿಡ್ ಫಂಡ್ಸಲ್ಲಿ ಎಷ್ಟು ಟೈಪ್ಸ್ ಬರುತ್ತೆ ಅನ್ನೋದನ್ನು ನೋಡೋಣ. ಸೊ ನೋಡ್ಬೋದು, ಈಗ ಹೈಬ್ರಿಡ್ ಫಂಡ್ಸ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ನೋಡ್ಬೋದು ನಮಗೆ ಕೆಳಗಡೆ ಇಲ್ಲಿ ಹೈಬ್ರಿಡ್ ಫಂಡ್ಸ್ಗಳ ಸಬ್ ಕ್ಯಾಟಗರಿ ಕೂಡ ನಮಗೆ ಶೋ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಅಗ್ರೆಸಿವ್ ಹೈಬ್ರಿಡ್ ಫಂಡ್ ಅಂತ ಬರುತ್ತೆ, ಹಾಗೆ ಆರ್ಬಿಟ್ರೇಜ್ ಹೈಬ್ರಿಡ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಬ್ಯಾಲೆನ್ಸ್ಡ್ ಹೈಬ್ರಿಡ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಡೈನಾಮಿಕ್ ಅಸೆಟ್ ಅಲೋಕೇಶನ್ಸ್ ಫಂಡ್ಸ್ ಅಂತ ಬರುತ್ತೆ, ಹಾಗೆ ಈಕ್ವಿಟಿ ಸೇವಿಂಗ್ಸ್ ಫಂಡ್ಸ್ ಅಂತಲೂ ಕೂಡ ಈ ಹೈಬ್ರಿಡ್ ಫಂಡ್ಸ್ ಅಲ್ಲಿ ಬರುತ್ತೆ, ಹಾಗೆ multi asset allocations fund hybrid funds ಅಂತಲೂ ಕೂಡ ಈ ಫಂಡ್ ಅಲ್ಲಿ ಹೈಬ್ರಿಡ್ ಫಂಡ್ಸ್ ಅಲ್ಲಿ ಈ ಸಬ್ ಕ್ಯಾಟಗರಿಗಳು ಇಷ್ಟಿದಾವೆ. ಸೊ ಈ ಹೈಬ್ರಿಡ್ ಫಂಡ್ಸ್ ಅಂದ್ರೆ ಏನಂತ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ಲೇಬೇಕು. ನಾವು ನಿಮಗೆ ಅದರದ್ದೇ ಆದ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಸೊ ಈ ಅಗ್ರೆಸಿವ್ ಫಂಡ್ ಯಾವ ರೀತಿ ವರ್ಕ್ ಆಗುತ್ತೆ, ಹಾಗೆ ಆರ್ಬಿಟೈಸ್ ಫಂಡ್ಸ್ ಯಾವ ರೀತಿ ವರ್ಕ್ ಆಗುತ್ತೆ, ಹಾಗೆ ಬ್ಯಾಲೆನ್ಸ್ ಫಂಡ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಸೊ ನಿಮಗೆ ಅದರ ಬಗ್ಗೆ ಒಂದು ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಸೊ ನೆಕ್ಸ್ಟ್ ನೋಡೋಣ ಅಂತಂದರೆ ಈಗ ಟ್ಯಾಕ್ಸ್ ಸೇವರ್ ಫಂಡ್ಸ್ ಅಂತ ಇದೆ. ಸೊ ಈ ಟ್ಯಾಕ್ಸ್ ಸೇವರ್ ಫಂಡ್ಸಲ್ಲಿ ಎಷ್ಟು ಕೆಟಗರಿ ಸಬ್ ಕೆಟಗರಿಗಳು ಇದಾವೆ ಅನ್ನೋದನ್ನು ನೋಡೋದ್ರೆ ಇಲ್ಲಿ ನೋಡ್ಬೋದು, ಟ್ಯಾಕ್ಸ್ ಸೇವರಲ್ಲಿ ಒಂದೇ ಫಂಡ್ ಇದೆ, ಅದು ELSS mutual fund ಅಂತ. ಸೊ ಈ ಸಬ್ ಕೆಟಗರಿಯಲ್ಲಿ ELSS mutual fund ಅನ್ನೋದು ಮಾತ್ರ ಟ್ಯಾಕ್ಸ್ ಸೇವರ್ ಫಂಡ್ ಅಲ್ಲಿ ಬರುತ್ತೆ. ಸೊ ELSS ಅಂದ್ರೆ ನೋಡ್ಬೋದು ಈಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂತ. ಸೊ ಈ ಫಂಡ್ ಅಲ್ಲಿ ಮಾತ್ರ ನೀವು ಟ್ಯಾಕ್ಸ್ ಸೇವಿಂಗ್ ಅನ್ನ ಮಾಡ್ಬೋದು. ಸೊ ಈ ಫಂಡ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ. ಅದಾದ ನಂತರ ನೋಡ್ಬೋದು ಡೆಟ್ ಫಂಡ್ಸ್ ಅಂತ ಇದೆ. ಸೊ ಡೆಟ್ ಫಂಡ್ ಅಲ್ಲಿ ಸಬ್ ಕೆಟಗರಿಗಳು ಎಷ್ಟು ಬರ್ತವೆ ಅನ್ನೋದನ್ನ ನೋಡೋದಾದ್ರೆ ನೋಡ್ಬೋದು, sub category 10 year debt funds ಅಂತ ಬರುತ್ತೆ, ಹಾಗೆ banking and PSU funds ಅಂತ ಬರುತ್ತೆ, ಹಾಗೆ ಕಾರ್ಪೊರೇಟ್ ಬಾಂಡ್ ಅಂತ ಬರುತ್ತೆ, ಕ್ರೆಡಿಟ್ ರಿಸ್ಕ್ ಅಂತ ಬರುತ್ತೆ, ಹಾಗೆ ಡೈನಾಮಿಕ್ ಬಾಂಡ್ಸ್ ಅಂತ ಬರುತ್ತೆ, ಹಾಗೆ FMP ಅಂತ ಬರುತ್ತೆ, ಹಾಗೆ ಫ್ಲೋಟರ್ ಅಂತ ಬರುತ್ತೆ, ಗಿಲ್ಟ್ ಅಂತ ಬರುತ್ತೆ, ಹಾಗೆ ಲಿಕ್ವಿಡ್ ಅಂತ ಬರುತ್ತೆ, ಹಾಗೆ ಲಾಂಗ್ ಡ್ಯೂರೇಷನ್ಸ್ ಫಂಡ್ಸ್ ಅಂತಾನೂ ಬರುತ್ತೆ. ಹಾಗೆ ಮತ್ತೆ ನೋಡ್ಬೋದು ಲೋ ಡ್ಯೂರೇಷನ್ಸ್, ಹಾಗೆ ಮೀಡಿಯಂ ಡ್ಯೂರೇಷನ್ಸ್, ಹಾಗೆ medium to long durations, money market, ಹಾಗೆ ಅದರ್ಸ್, ಈ ಥರ ಆದ ಸಬ್ ಕ್ಯಾಟಗರಿಗಳು ನಿಮಗೆ ಡೆಟ್ ಫಂಡ್ಸಲ್ಲಿ ಸಿಗುತ್ತೆ. ಹಾಗೆ ಓವರ್ ನೈಟ್ ಫಂಡ್ಸ್ ಸಿಗುತ್ತೆ, ಹಾಗೆ ಶಾರ್ಟ್ ಡ್ಯೂರೇಷನ್ಸ್ ಫಂಡ್ ಇದೆ, ಹಾಗೆ ಟಾರ್ಗೆಟ್ ಮೆಚುರಿಟೀಸ್ ಫಂಡ್ಸ್ ಇದೆ. ಸೊ ಹಾಗೆ ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ಸ್ ಫಂಡ್ಸ್ ಅಂತ ಇದೆ. ಸೊ ಇಷ್ಟು ಸಬ್ ಕ್ಯಾಟಗರಿಗಳು ನಿಮಗೆ ಈ ಓವರ್ ನೈಟ್ ಫಂಡಲ್ಲಿ ಸಿಗುತ್ತೆ. ನೀವು ಕೌಂಟ್ ಮಾಡಿ ನೋಡೋದಾದರೆ ಎಷ್ಟು ಸಬ್ ಕ್ಯಾಟಗರಿಗಳು ಡೆಟ್ ಫಂಡಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಕೌಂಟ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಡೆಟ್ ಫಂಡಲ್ಲಿ ಇಷ್ಟೆಲ್ಲ ಸಬ್ ಕ್ಯಾಟಗರಿಗಳು ಇದ್ದಾವೆ. ಸೊ ಇದರಲ್ಲಿ ನಾವು ಡೆಟ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತೀವಿ, ಇಷ್ಟರಲ್ಲಿ ನಾವು ಯಾವ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹಾಗಾಗಿ ಇವೆಲ್ಲ ಫಂಡ್ಗಳು ಯಾವ್ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ತಿಳ್ಕೊಂಡು ಆನಂತರ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಿಮಗೆ ಇದರಲ್ಲಿ ಯಾವ ಫಂಡಿನ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅನ್ನೋದನ್ನ ನಮಗೆ ತಿಳಿಸಿ, ನಾವು ಅದರ ಬಗ್ಗೆ ತಿಳಿಸ್ಕೊಡ್ತೇವೆ. ಹಾಗೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯಾವುದಪ್ಪ ಅಂದರೆ ನಮಗೆ ಕಮಾಡಿಟಿ ಫಂಡ್ಸ್ ಅಂತ ಇದೆ. ಸೊ ಕಮಾಡಿಟಿ ಫಂಡ್ಸಲ್ಲಿ ಎಷ್ಟು ಸಬ್ ಕ್ಯಾಟಗರಿಗಳು ಇದಾವೆ ಅನ್ನೋದನ್ನು ನೋಡೋದಾದರೆ ಇಲ್ಲಿ ಸಬ್ ಕ್ಯಾಟಗರಿಗಳು ಎರಡು ಫಂಡ್ಸ್ಗಳು ಬರುತ್ತೆ. ಸೊ ನೋಡ್ಬೋದು, ಒಂದು ಗೋಲ್ಡು, ಇನ್ನೊಂದು ಸಿಲ್ವರ್. ಸೊ ಇವೆರಡು ಕೂಡ ಸಬ್ ಕ್ಯಾಟಗರಿಯಾಗಿ ಕಮಾಡಿಟಿ ಫಂಡಿನ ಸಬ್ ಕ್ಯಾಟಗರಿಗಳಾಗಿರುತ್ತೆ. ನೀವು ಕಮಾಡಿಟಿ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಒಂದು ಗೋಲ್ಡ್ ಕಮಾಡಿಟಿ ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅಥವಾ ಸಿಲ್ವರ್ ಕಮಾಡಿಟೀಸ್ ಮ್ಯೂಚುವಲ್ ಫಂಡ್ಸನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಕಮಾಡಿಟಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಸೊ ಇಷ್ಟು ಮ್ಯೂಚುವಲ್ ಫಂಡಲ್ಲಿ ಇರ್ತಕ್ಕಂಥ ಏನು ಟೈಪ್ಸ್ಗಳು ಹಾಗೆ ಅದರ ಸಬ್ ಕ್ಯಾಟಗರಿಗಳು. ಸೊ ಇಷ್ಟೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಕಂಪ್ಲೀಟ್ ಆಗಿ ಒಂದೊಂದರದ್ದು ಬಗ್ಗೆ ಡೀಟೇಲ್ಸನ್ನು ಹೇಳ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋದಲ್ಲಿ ಸಬ್ ಕ್ಯಾಟಗರಿಗಳನ್ನು ಮಾತ್ರ, ಹಾಗೆ ಮ್ಯೂಚುವಲ್ ಫಂಡ್ಸ್ನ ಟೈಪು ಹಾಗೆ ಅದರ ಸಬ್ ಕ್ಯಾಟಗರಿ ಫಂಡ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸೊ ನಿಮಗೆ ಯಾವ ಫಂಡಿನ ಪರ್ಟಿಕ್ಯುಲರ್ ಆಗಿ ಇಂಥ ಫಂಡಿನ ಬಗ್ಗೆ ಡೀಟೇಲ್ಸ್ ಬೇಕು ಅನ್ನೋದಾದರೆ ಖಂಡಿತವಾಗಿಯೂ ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಸೊ ಆ ಫಂಡಿನ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ತಿಳಿಸೋಕೆ ಪ್ರಯತ್ನ ಪಡ್ತೀವಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸ್ಕೊಡಿ ಫ್ರೆಂಡ್ಸ್. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. Thank you for watching. Take care.